ಕೊಬ್ಬರಿನ ಒಣಾಕಿ ಗಾಣದಲ್ಲಿ ಆಡಿಸಿರೋಂಥ 1 ಲೀಟ್ರ್ ಕೊಬ್ಬರಿ ಎಣ್ಣೆ ತಗೊಳ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಇದು ಕೊಬ್ಬರಿ ಎಣ್ಣೆ ಗಾಣದಲ್ಲಿ ಆಡಿಸಿರೋದು. ನಿಮಗೆಲ್ಲನೂ ಕೊಬ್ಬರಿ ಎಣ್ಣೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ.
ಗಾಣದಲ್ಲಿ ಆಡಿಸಿರೋದು. ಹಾಗೆ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡಿ,
ಅದಕ್ಕೆ ಹಾಕುವಂಥ ವಸ್ತುಗಳು:
ಸ್ವಲ್ಪ ದಾಸವಾಳದ ಹೂವು, ಆಮೇಲೆ ಸ್ವಲ್ಪ ದಾಸವಾಳದ ಎಲೆ, ಚೇಪೆಕಾಯಿ ಎಲೆ, ಚೇಪೆಕಾಯಿ ಅಂದರೆ ಗೋ ಅಂತ ಗೊತ್ತಲ್ಲ, ಮತ್ತು
ದಾಸವಾಳದ ಹೂವು, ದಾಸವಾಳ ಸೊಪ್ಪು ಸ್ವಲ್ಪ, ಚೇಪೆಕಾಯಿ ಸೊಪ್ಪು ಮತ್ತು ಭೃಂಗರ,
ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಹಾಗೆ ಒಂದೊಂದೇ ಒಂದೊಂದೇ ಎಲ್ಲ ಪದಾರ್ಥನ ಹಾಕ್ಕೊಳ್ಳಿ.
ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ, ಸ್ವಲ್ಪ ಮೆಂತ್ಯ, ಬ್ಲಾಕ್ ಜೀರಾ ಮತ್ತು ಕರಿಬೇವು, ಸ್ವಲ್ಪ ಬೇವಿನ ಸೊಪ್ಪು, ಅದ್ರ ಜೊತೆಗೆ ಇಷ್ಟು ಸ್ವಲ್ಪ 1 ಲೀಟ್ರ್ ಎಣ್ಣೆಗಾಗುವಷ್ಟು ನಾನು ಇಟ್ಕೊಂಡಿದ್ದೀನಿ.
ಓಕೆನಾ?
ಸ್ವಲ್ಪ ಬಿಸಿ ಮಾಡಿ ಎಣ್ಣೆನ ಬೆಚ್ಚಗೆ ಮಾಡ್ಕೊಳ್ಳಿ.
ಸಣ್ಣ ಉರಿ ಇಟ್ಕೊಂಡು ಒಂದೊಂದೇ ಒಂದೊಂದೇ ಎಲ್ಲ ಐಟಮ್ಸು ಹಾಕ್ಕೊಳ್ಳಿ.
ಆಮೇಲೆ ಅದ್ರ ಜೊತೆಗೆ ಎಲ್ಲ ಒಂದೊಂದೇ ವಸ್ತುನ ಹಾಕಿ 15 ನಿಮಿಷ ಸಣ್ಣ ಫ್ಲೇವರಲ್ಲಿ ಹುರಿಬೇಕು.
ಸಣ್ಣ ಉರಿಲಿ ಇಟ್ಕೋಬೇಕು, ಲೋ ಫ್ಲೇಮಲ್ಲಿ.
ಸಣ್ಣ ಫ್ಲೇವರಲ್ಲೇ ಹುರ್ಕೊಳ್ಳಿ.
ಈ ಕರಿ ಜೀರಿಗೆ ಏನಕ್ಕೆ ಹಾಕಿದ್ದು ಅಂದರೆ, ಕರಿ ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪು ಅದು ಬಂದು ನಮಗೆ ಕೂದಲನ್ನ ಬ್ಲ್ಯಾಕಾಗಿಡೋ ಥರ ಮೇಂಟೈನ್ ಮಾಡುತ್ತೆ.
15 ನಿಮಿಷ ಹುರಿಬೇಕು ಸಣ್ಣ ಫ್ಲೇವರಲ್ಲಿ. ಇದನ್ನೆಲ್ಲ ಒಂದೊಂದಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಮತ್ತು ಮೆಂತ್ಯ ಹಾಕಿರೋದ್ರಿಂದ ಕೂದಲು ಸ್ವಲ್ಪ ತಂಪಾಗಿರುತ್ತೆ.
ಫಸ್ಟೇ ತೊಳೆದು ಎಲ್ಲ ತೇವೆಲ್ಲ ಹಾರಿದ್ಮೇಲೆ ಒಂದೊಂದೇ ಹಾಕಿ ನೋಡಿ, ಸ್ವಲ್ಪ ಬಣ್ಣ ಬಿಡ್ತಾ ಇದೆ ಅಲ್ವಾ?
ಈರುಳ್ಳಿ ಮತ್ತು ನೋಡಿ, ಎಣ್ಣೆ ಚೇಂಜ್ ಆಗ್ತಾಯಿದೆ ಕಲರು. ಹಾಗೆ ಒಂದು 15 ನಿಮಿಷ ಸಣ್ಣ ಹುರಿಲೇ ಕಾಯೋದಕ್ಕೆ ಬಿಡಿ. ಈ ಎಣ್ಣೆ ಮಾಡ್ತಾ ಇರೋ ವಿಧಾನದಲ್ಲಿ ನಿಮ್ಗೇನಾದರೂ ದೋಷ ಕಾಣಿಸ್ತಾ ಇದ್ದರೆ ಕಮೆಂಟ್ ಮಾಡಿ.
ಹಾಗೆ ಯಾರ್ಯಾರಿಗೆ ಇಷ್ಟ ಆಯಿತು ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ
ನನಗೆ ಗೊತ್ತಿರೋ ವಿಧಾನದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ.
ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದು ಮರಿಬೇಡಿ.
ಯಾರಾದರೂ ತಪ್ಪಿದರೆ ಕಮೆಂಟ್ ಮಾಡಿ.
ಬೆಲ್ ಐಕನ್ ಆಲ್ ಬೆಲ್ ಐಕನ್ ಒತ್ತಿ.
ಹಾಗೆ ಇನ್ನೂ ಏನಾದರೂ ಬದಲಾವಣೆ ಮಾಡ್ಕೋಬೋದು, ಇದರಲ್ಲಿ ಇನ್ನೂ ಆ್ಯಡ್ ಮಾಡ್ಬೋದು ಅಂತ.
ನಾನು ಮಾಡೋ ವಿಡಿಯೋ ಪ್ರತಿಯೊಂದು ಫಸ್ಟ್ ನಿಮಗೆ ತಲುಪುತ್ತೆ.
ಇನ್ನೂ ಫುಲ್ ಡ್ರೈ ಆಗಬೇಕು. ಇನ್ನೂ 15 ನಿಮಿಷ ಕಾಯಬೇಕಿದು. ಈಗಾಗಲೇ 10 ನಿಮಿಷ ಮುಗ್ದಿದೆ.
ನೋಡಿ, 10 ನಿಮಿಷ ಆಯಿತು. 10 ನಿಮಿಷ ಆದಮೇಲೆ ಎಷ್ಟು ಡ್ರೈ ಆಗಿದೆ.
ಸ್ವಲ್ಪ ತುಂಬ ಎಲ್ಲನೂ ಹಾಕಿರೋ ಐಟಮ್ಸ್ ಎಲ್ಲನೂ ಸ್ವಲ್ಪ ಗರಿಗರಿ ಆಗ್ತಾ ಬರ್ತಾ ಇದೆ.
ಇನ್ನೂ ಒಂದು 5 ನಿಮಿಷ ಇದು ಮಾಡಿದ್ರೆ ಆದರೆ
ಇನ್ನೊಂದು 5 ನಿಮಿಷ ಕುದಿದ್ರೆ ಇವೆಲ್ಲನೂ ರೋಸ್ಟ್ ಆಗುತ್ತೆ.
ಫುಲ್ ರೋಸ್ಟ್ ಆಗಬೇಕು. ಅದು ಸಣ್ಣ ಹುರಿಲೇ ಬಿಸಿ ಮಾಡಿ.
ರೋಸ್ಟ್ ಆದಮೇಲೆ ಆಫ್ ಮಾಡಿಬಿಡಿ. ನೋಡಿ ಎಷ್ಟು ಚೆನ್ನಾಗಿ ನೋಡಿ ಫ್ರೆಂಡ್ಸ್,
ಕೂದಲಿಗೆ ಎಷ್ಟು ಒಳ್ಳೆಯದು ಅಂದರೆ ಅಷ್ಟು ಒಳ್ಳೆಯದು ಇದು. ನಾನು ಹಾಕಿರೋ ಎಲ್ಲ ವಸ್ತುಗಳ ಬಗ್ಗೆ ನಾನು ತಿಳಿಸಿ ಬೇರೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿ ಹೇಳ್ತೀನಿ.
ಎಣ್ಣೆ ನೊರೆ ಎಲ್ಲ ಕಡಿಮೆ ಆಗಿ ಕುದ್ದಿದೆ. ಈ ಅದಕ್ಕೆ ಬಂದಿದೆ, ಎಲ್ಲ ಡ್ರೈ ರೋಸ್ಟ್ ಆಗಿದೆ.
ಆದರೆ ನನಗೂ ಅಷ್ಟೊಂದು ಗೊತ್ತಿಲ್ಲ.
ಈಗ ಆಫ್ ಮಾಡ್ಕೊಳ್ಳಿ ಗ್ಯಾಸ್ನ. ಆಫ್ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಬಿಡಿ. ಜಾರಿಗೆ ಬದಲಾಯಿಸೋಷ್ಟರಲ್ಲಿ
ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಅನ್ಕೋಬೇಡಿ, ಆದರೆ ನನಗೆ ಅಷ್ಟೊಂದು ಬಿಡಿಸಿ ಹೇಳೋದಕ್ಕೆ ಬರೋದಿಲ್ಲ ಅಂತ ಅಷ್ಟೇ.
ಈ ಥರ ಒಂದು ಗಾಜಿನ ಕಂಟೈನರ್ಗೆ ಫುಲ್ ಮಾಡಿಟ್ಕೊಳ್ಳಿ.
ಕರಿಬೇವು ಮತ್ತು
ಒಂದು ಇಲ್ಲ ಅಂದ್ರೂ ಒಂದು 5 ತಿಂಗಳು 3 ತಿಂಗಳವರೆಗೂ ಬರುತ್ತೆ ನಿಮಗೆ ಈ ಎಣ್ಣೆ.
ಬ್ಲ್ಯಾಕ್ ಜೀರಾ ತುಂಬ ಒಳ್ಳೆಯದು ಕೂದಲಿಗೆ.
ಕಲರ್ ಚೇಂಜ್ ಆಗಿದೆ
ಮತ್ತು ಬೆಟ್ಟದ ನೆಲ್ಲಿಕಾಯಿ, ದಾಸವಾಳದ ಹೂವು ಅದು ಅಷ್ಟೇ, ಅವೆಲ್ಲ ತುಂಬ ಒಳ್ಳೆಯದು ಹೇರ್ ಗ್ರೋತ್ ಆಗೋಕ್ಕೆ.
ನೋಡಿ ಅಷ್ಟೇ.